Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಿಂದಿನ ವ್ಲಾಗಲ್ಲಿ ನೋಡಿದಾಗೆ ನಾನು ಸೌಮ್ಯ ಮನೆಗೆ ನಾನು ಮಕ್ಕಳೆಲ್ಲ ಹೋಗಿದ್ವಿ. ನೈಟೆಲ್ಲ ಸುತ್ತಾಡ್ಕೊಂಡು ಬಂದು ಮಲಗಿದ್ದು ಲೇಟ್ ಆಯಿತು. ನಾವು ಮಾತಾಡೋಕ್ಕೆ ಶುರು ಮಾಡಿದ್ರು ಇನ್ನೂ ಒಂದಷ್ಟು ಲೇಟೇ ಆಗತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟಾಗೆ ಮಲಗಿದ್ವಿ. ಇನ್ನು ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಹೊರಟ್ವಿ ಎಲ್ಲರೂ ಕೂಡ. ಮಕ್ಕಳು ಎಲ್ಲ ಚಳಿಗೆ ಜರ್ಕಿನ್ ಹಾಕ್ಕೊಂಡು ಕವರಾಗಿ ಬಂದಿದ್ದರು. ಫುಲ್ ಚಳಿ ಇತ್ತು. ಆ ಬಸ್ಸಲ್ಲಿ ಕೂತ್ಕೊಂಡಿದ್ರು ಚಳಿ ತಡೀದಕ್ಕಾಗ್ತಿರ್ಲಿಲ್ಲ, ಅಷ್ಟು ಚಳಿ ಇತ್ತು. ಇನ್ನು ಏನಿದು ಯಾವ ಪ್ಲೇಸ್ ತೋರಿಸ್ತಾ ಇದ್ದೀನಿ ಅನಿಸ್ತಿದ್ಯಾ? ಬೆಟ್ಟ ಗುಡ್ಡಗಳೆಲ್ಲ ನೋಡೋದಕ್ಕೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಈ ವರ್ಷ ಅಂತೂ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಯಾವ ಸುತ್ತ ಬೆಟ್ಟಗಳು ನೋಡಿದ್ರು, ಯಾವುದೇ ಬೆಟ್ಟ ಇಲ್ಲ ಸುತ್ತಮುತ್ತ ಖಾಲಿ ಜಾಗ ನೋಡಿದ್ರು ಹಚ್ಚ ಹಸ್ರಾಗಿ ಕಾಣಿಸ್ತಾ ಇರುತ್ತೆ. ಇನ್ನು ಈ ಮೋಡಗಳಂತೂ ಅಂದರೆ ಆಕಾಶದಲ್ಲಿ ಮೋಡಗಳು ಈ ಕಾಟನ್ ಕ್ಯಾಂಡಿಗಳ ಥರ ಕಾಣಿಸ್ತಾ ಇದ್ವು ನೋಡೋದಕ್ಕೆ, ಅಷ್ಟು ಚೆನ್ನಾಗಿತ್ತು ಇವತ್ತಿನ ವೆದರು. ಹಾಗೆ ಅಲ್ಲಿ ವಾತಾವರಣನೂ ಅಷ್ಟೇ ಚೆನ್ನಾಗಿತ್ತು. ಇನ್ನು ನಾವು ಬಂದಿರೋದು ಬಂದು ಕವಿತಾ ಅವ್ರ ಅಮ್ಮನ ಮನೆಗೆ ಬಂದಿದ್ವಿ. ಅಂದರೆ ನಾವು ಮಂತ್ರಾಲಯಕ್ಕೆ ಹೋದಾಗ ಊರಲ್ಲಿ ಹಬ್ಬ ಇತ್ತಂತೆ ಕವಿತಾ ಅವ್ರ ಅಮ್ಮನ ಊರಲ್ಲಿ. ಬಟ್ ಆದರೆ ಅವತ್ತು ಸೌಮ್ಯ ಗೊತ್ತಿಲ್ಲದೇ ಬುಕ್ ಮಾಡಿಬಿಟ್ಟಿದ್ಲು ಮಂತ್ರಾಲಯಕ್ಕೆ. ಅದಕ್ಕೋಸ್ಕರ ಅವ್ರು ಬೈತಿದ್ರಂತೆ. ಆವಾಗಲೇ ಕವಿತಾ ಹೇಳ್ಕೊಂಡು ಕರ್ಕೊಂಡು ಬಂದಿದ್ಲು, ಎಲ್ಲ ಕ್ರಿಸ್ಮಸ್ ಹಾಲಿಡೇಸಿಗೆ ಹೋಗಿ ಬಂದುಬಿಡೋಣ, ನಮ್ಮ ಅಮ್ಮನ ಸಮಾಧಾನ ಮಾಡ್ಬಿಟ್ಟು ಬರೋಣ ಹೋಗೋಣ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಇವತ್ತು ಕವಿತಾ ಎಲ್ಲರೂ ಕೂಡ ಅವ್ರ ಅಮ್ಮನ ಮನೆಗೆ ಕರ್ಕೊಂಡು ಬಂದಿದ್ಲು.
ಇದು ಸೌಮ್ಯ ಆಂಟಿ. ಇದು ನಮ್ಮ ಅಜ್ಜಿ. ಇಲ್ಲಿ ಮೂರು ಕೋತಿಗಳು ಫೋನ್ ನೋಡ್ತಾವೆ.
ವ್ಲಾಗ್ ಮಾಡೋರೆ ಮಲ್ಗೋರೆ ನೋಡಿ.
ಬರ್ರ.
ಇವ್ರು ಹೋಮ್ ಟೂರ್ ಮಾಡಿ, ಹೋಮ್ ಟೂರ್, ಹೋಮ್ ಟೂರ್ aunty.
ಅವ್ರ ಅಮ್ಮನ ಮನೆ ಚೆನ್ನಾಗಿತ್ತು ಕವಿತಾ ಅವ್ರ ಅಮ್ಮನ ಮನೆ. ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಮಕ್ಕಳು ಅಲ್ಲಲ್ಲಿ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರು. ನನಗೆ ಹೇಳಿದ್ದೆ ಅಲ್ವಾ ಹಿಂದಿನ ದಿನವೇ ಹುಷಾರು ತಪ್ಪಿದ್ದೀನಿ ನಾನು ಅಂತ ಹೇಳ್ಬಿಟ್ಟು. ಹಿಂದಿನ ದಿನದ ಐಸ್ ಕ್ರೀಮು ಬೆಳಗ್ಗೆ 5 ಗಂಟೆಗೆ ಎದ್ದು ಹೋಗಿದ್ದು, ಎಲ್ಲ ಚಳಿಗೇನೋ ಬರ್ತಾನೆ ಜ್ವರ ಬಂದುಬಿಟ್ಟಿತ್ತು. ಇನ್ನು ಬರ್ತಿದ್ದ ಹಾಗೇನೆ ಮಾತ್ರೆ ತೊಗೊಂಡು ಸರಿಯಾಗಿ ನಿದ್ರೆ ಬಂತು. ನಿದ್ರೆನೂ ಬರ್ತಿದೆ, ಮೈ ಬಿಸಿ ಆಗ್ತಿದೆ, ಹಾಗೇನೆ ಒಂಥರ ಚಳಿ ಚಳಿ ಅನಿಸ್ತಾ ಇದೆ. ಅದಕ್ಕೋಸ್ಕರ ಒದಿಸ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ ನಾನು. ಕವಿತಾ ಸೌಮ್ಯ ಇಬ್ಬರು ಸೇರ್ಕೊಂಡು ಅಡುಗೆ ಮಾಡ್ತಾಯಿದ್ರು. ನಾನು ಎಬ್ಸೋಕ್ಕೆ ಹೋಗಲಿಲ್ಲ. ನಾನು ಎಲ್ಲೂ ಅಡುಗೆ ಅಂದರೆ ಹಿಂದೆ ಜರಿಯಲ್ಲ, ಬಟ್ ಆದರೆ ಹುಷಾರಿಲ್ಲದೆ ಇರೋದ್ರಿಂದ ನಾನು ಮಲಗಿಬಿಟ್ಟಿದ್ದೆ. ಅದಾದಮೇಲೆ ಎಬ್ಸ್ಕೊಂಡು ಎಳ್ನೀರು ಕುಡ್ಕೊಂಡು ಬರೋಣ ಹೊಲ್ದ ಹತ್ರ ಹೋಗಿ ಎಲ್ಲರೂ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊಲ್ದ ಹತ್ರ ಬಂದರು.
ಆಗಲ್ಲ ಕಡೆ, ನನ್ಗೆ ಕಷ್ಟ. ನೀನು ನನ್ನ ಮರ್ಯಾದೆ ಕಳಿಬೇಡ ನೀನು.
ನೋಡೋರ
ಅದು ಒಂಥರ ಹೆಂಗೆ ಅಂದ್ರೆ
ಎತ್ತು ಮ್ಯಾಕೆ ಈಗ.
ಅಷ್ಟೇ. ಅದು ಚಿಕ್ಕದ್ ಕೊಟ್ಟಿರೋದಕ್ಕೆ ದೊಡ್ಡ ಎಳ್ನೀರು ಬುಂಡೆ ಕೊಡ್ಬೇಕಿತ್ತು ಇವಳಿಗೆ. ಇವಕ್ಕಂತೂ ಮಾಡಕ್ಕೆ. ಹಳ್ಳಿಲಿ ಬೆಳ್ದಿಲ್ಲ ಸೌಮ್ಯ ನೀನು, ಹೊಸಳ್ಳಿಲಿ ಬರ್ರಿಯಾ? ಮನೇಲಿ ಇದ್ದು ಇದ್ದು ಅಜ್ಜಿ ಜೊತೆ ಪಾಠ ಆಗ್ಬಿಟ್ಟಿದ್ಯಾ? ಅಯ್ಯೋ
ಇಲ್ಲಿ ಫುಲ್ಲು.
ನಾನು ಬೇಡ ಕಡೆ ಎಂದೆ.
ಅಯ್ಯೋ ರಾಮ, ತಣ್ಣಗವೆ ಇವತ್ತು ಬಿಸಿಲಿಲ್ಲದೆ ಇರೋದಕ್ಕೆ ಪೂರ್ತಿ ತಣ್ಣಗೈತೆ.
ತಣ್ಣಗವೆ.
ಸೈಡಲ್ಲಿ ಇಲ್ಲಿ ಡೇ ಇದ್ ಕಾಣಿಸುತ್ತೆ ನಂಬರ್ ಹಂಗೆ ಮಾಡಿದ್ದವಳು.
ಏನ್ ಗೊತ್ತಾವತ್ ನಿನ್ ಮೆಹಂದಿದು ಹಂಗೆ ಮಾಡಿದ್ದವಳು.
ಆಫ್ ಮಾಡ್ಬಿಟ್ಟು ಮುಗ್ದೋದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತಾವಳೆ.
ಹೆಂಗಿದೆ ಹೆಂಗಿದೆ ರೀ ಎಳ್ನೀರು?
ತಂಪು ತಂಪು, ಕೂಲ್ ಕೂಲ್.
ಒಂದ್ಸಲ ಎತ್ತಿದ್ರೆ ಕೆಳಗಡೆ ಇಳಿಸ್ಬಾರ್ದು, ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಹಿಂಗ್ ತೋರ್ಸು 90 ಅಂತೆ.
ಸಮಯ ಕೊಡ್ಸೋತಾಗೆ. ಇನ್ನು ಅಣ್ಣ ಹೇಳಿದ್ದು ಸೌಮ್ಯನ ರೇಗ್ಸೋದಕ್ಕೆ ಅಂತ ಹೇಳ್ಬಿಟ್ಟು ರೇಗ್ಸಿದ್ದು. ಇನ್ನು ನಾವು ಹಾಗೆ ರೇಗಿಸ್ಕೊಂಡು ಎಲ್ಲರೂ ಎಳ್ನೀರು ಕುಡಿತಾ ಇದ್ವಿ. ಇನ್ನು ಇಲ್ಲಿ ಬಂದು ನಿಂತಿರೋದು ಕವಿತವ್ರ ಅಪ್ಪ ಇವರು. ನಮ್ಮ ಎಲ್ರಿಗೂ ಎಳ್ನೀರು ಕೆಡವಿ ಕೊಚ್ಕೊಟ್ರು. ಅವ್ರ ಅಪ್ಪನಿಗೆ ಹುಷಾರಿಲ್ಲ, ಆದರೂ ಕೂಡ ಎಲ್ಲರೂ ಹೋಗಿದ್ದೀವಿ ಅನ್ನೋ ಖುಷಿಗೆ ಇಲ್ಲಿ ಎಳ್ನೀರು ಸ್ವೀಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಕಿತ್ತಿ ಎಲ್ರಿಗೂ ಕೊಚ್ಕೊಟ್ರು. ಅಂದರೆ ಕವಿತಾ ಜಾಸ್ತಿ ಹೋಗೋದಿಲ್ಲ ಊರಿಗೆ, ಅವರು ಗೋಬಿ ಅಂಗಡಿ ಮಾಡೋದ್ರಿಂದ ರಜಾ ಹಾಕಿ ಹೋಗಬೇಕಾಗುತ್ತೆ, ತುಂಬ ರಜಾ ಮಾಡೋದಕ್ಕೆ ಆಗೋದಿಲ್ಲ ಅಂತೇಳಿ ತುಂಬ ಅಪರೂಪಕ್ಕೆ ಕವಿತಾ ಹೋಗೋ ಅಂಥದ್ದು. ಅದಕ್ಕೋಸ್ಕರ ಎಲ್ಲರೂ ಬಂದಿರೋದಕ್ಕೆ ಖುಷಿಯಾಗಿದ್ದಾರೆ ನಮ್ಮ ಅಪ್ಪ ಅಮ್ಮ ಇವತ್ತು ಅಂತ ಹೇಳಿ ಕವಿತಾನು ಕೂಡ ಹೇಳ್ತಾ ಇದ್ಲು, ಸೌಮ್ಯನೂ ಹೇಳ್ತಾ ಇದ್ಲು ಅದನ್ನೇ. ಇನ್ನು ಅದಾದಮೇಲೆ ತೊಗರಿಕಾಯಿ ಕಿತ್ಕೊಳ್ಳೋಣ ಅಂತ ಆಂಟಿ ಹೇಳಿದ್ರು. ಅಂದರೆ ಬೆಂಗಳೂರಿಗೆ ತೊಗೊಂಡೋಗ್ರಂತೆ ಕಿತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಯಾವ್ದ್ಯಾವ್ದು ಕಾಯಿ ಥರ ಇತ್ತು ಅದನ್ನೆಲ್ಲ ಕೀಳೋಣ ಅಂತ ಹೇಳ್ಬಿಟ್ಟು ನಾನು ಸೌಮ್ಯ ಕವಿತಾ ಆಂಟಿನ ಜೊತೆಗೆ ಸೇರ್ಕೊಂಡು ಎಲ್ಲರೂ ಕಾಯಿ ಕೀಳ್ತಾ ಇದ್ವಿ.
ಇಲ್ಲಿ ನೋಡಿ, ಇವರು ಕೂತವ್ರೆ ಹಿಂಗೆ. ತೊಗರಿಕಾಯಿ, ಆಮೇಲೆ ಅದೇನದು ದೊಡ್ಡ ಬೀನ್ಸಾ?
ಚೊಟ್ಟು.
ಇದು ಒಂದ್ಸತಿ ನಮ್ಮ ಅಮ್ಮ ಕುಡ್ದ್ಬಿಟ್ಟು ತಿನ್ಬಿಟ್ಟು, ಆಮೇಲೆ ಬೈ ಮಿಸ್ಟೇಕ್ ತಿನ್ಬಿಟ್ಟು ಹುಷಾರು ತಪ್ಪಿಟ್ಟು ಬಿತ್ಕೊಬಿಟ್ಟಿತ್ತು ನಮ್ಮಮ್ಮ.
ಅದಕ್ಕೆ ಬೇಡ ಅಂತ ಅವ್ರು.
ನಾನು ಅದಕ್ಕೆ ಅದನ್ನ
ಬಿಸ್ಲಲ್ಲೂ ಫೋನ್ ನೋಡ ಅಂತ ಯೋಚನೆ.
ಇವರು ಇಲ್ಲಿ ಕುತ್ಕೊಂಡು ರೀಲ್ಸ್ ಮೇಕಿಂಗ್
ಅದು
ಇಟ್ಕೊಂಡು ಡೀಪಾಗಿ ಝೂಮ್ ಮಾಡ್ತಾಳು.
ಮಾಡ್ತವ್ರೆ. ಆಮೇಲೆ ಇವರು ರೀಲ್ಸ್ ಮೇಕಿಂಗ್ ಮಾಡ್ತವ್ರೆ.
ಅವರಿಬ್ರು ಮೀಟಿಂಗು, ಅವನು ಕಸ ಕಡ್ಡಿ ಎಲ್ಲ ತುಂಬ್ಕೊತಾವನೆ.
ನಾನೊಬ್ಳೇ ರೀಲ್ಸ್ ಮೇಕಿಂಗ್ ಮಾಡ್ತಾರೆ.
ಊರಲ್ಲಿ ಅಕ್ಕಿ ಪಿಕ್ಕಿ ಓಡಾಡ್ತಾರಲ್ಲ ಹಂಗ ಓಡಾಡ್ತಾವನೆ ಕಣೆ.
ಅಲ್ಲ, ಅಕ್ಕಿ ಪಿಕ್ಕೆ ಓಡಾಡ್ತಾರಲ್ಲ ಇಟ್ಕೊಂಡು.
And this is the beauty.
ಇನ್ನ ಹಸ್ರಿದ್ದಾಗ ಬಂದ್ರೆ ಇನ್ನ ನೋಡಕ್ ಚಂದ ಕಬ್ಬನ್ ಗದ್ದೆಗಳು ಕುಯ್ಯಕ್ ಬಂದಿದ್ಕಿಂತ.
ಚೆನ್ನಾಗಿತ್ತು. ಭತ್ತದ್ದು ಗ್ರೀನ್ ಆಗಿರುವಾಗ ಬಂದ್ರೆ
And okay, it's me, the cameraman. I'm like the camera woman. Bye bye.
ನಿಮ್ಮ ಇಟ್ ಬೇಡ, ಕವಿತಾ ಆಂಟಿನೇ ಸಾಕು ಮುಳುಗೋಕೆ. ಲೇ ಕವಿತಾ ಹುಷಾರು. ಹಾ
ಇಷ್ಟೊಂದಿಲ್ಲ ಆಂಟಿ, ಇಷ್ಟು ಉದ್ದ ಬರುತ್ತೆ ಅಷ್ಟೇ.
ಬಟ್ಟೆ ಇರೋದು ಈಕೆ ಬೇಡವಾ?
ಇಲ್ಲಿದ್ದಾರೆ ಇವರು.
ಬೇಜಾರಾಗಿ ಕೂತಿದ್ದಾರೆ ನೋಡಿ.
ಎಂಥದ್ದು ಹೇಳಕ್ಕಂತ ಹೋಗಿರಿ.
ಇನ್ ಶಾರ್ಟ್ ಅನ್ನೋದನ್ನ ಇದ್ ಮಾಡ್ಬೇಕು ತಾನೇ.
ಕ್ರಾಪ್ ಮಾಡಬೇಕು.
ಚಾಪ್ಲಿ ತೊಳ್ಕತ್ತ ಕೂತೊಳತ್ತೆ. ಬಟ್ಟೆ ತಂದಿಲ್ಲ. ನಿಂದು ಟೀ ಶರ್ಟ್ ಇಲ್ಲ ಕಣವ. ಟೀ ಶರ್ಟ್ ಒಳಗಡೆ ಇರೋದು ಒಂದೇ ಇರೋದು.
ಇನ್ನು ಸುತ್ತಾಡ್ಕೊಂಡು ಬರ್ಬೇಕಾದ್ರೆ ಕಾವಲಿನಲ್ಲಿ ನೀರು ಕಮ್ಮಿ ಹರಿತಿತ್ತು. ಅದಕ್ಕೋಸ್ಕರ ಮಕ್ಕಳೆಲ್ಲ ಆಡ್ತೀನಿ ಆಡ್ತೀನಿ ಅಂತ ಆಟ ಶುರು ಮಾಡಿದ್ರು. ಹಾಗೂ ಬಟ್ಟೆ ಇಲ್ಲ ಅಂತ ಎಲ್ಲ ಸುಳ್ಳು ಹೇಳಿದ್ವಿ, ಹಾಗಿದ್ರೂ ಬಿಡಲಿಲ್ಲ, ಆಡೋಕ್ಕೆ ಶುರು ಮಾಡಿದ್ರು. ಅಂದರೆ ಇವರೆಲ್ಲ ಬಂದ ತಕ್ಷಣ ಬಟ್ಟೆ ಚೇಂಜ್ ಮಾಡಿದರು, ಮನೇಲಿ ಹಾಕ್ಕೊಳ್ಳೋದು. ಇನ್ನು ಹೋಗ್ತಾ ಬೇಕಿದ್ರೆ ಮತ್ತೆ ಅದೇ ಬಟ್ಟೆನೇ ಹಾಕ್ಕೊಂಡು ಹೋಗ್ಬೋದು, ಸರಿ ಆಡ್ಕೊಳ್ಳಿ ಅಂತ ಇವ್ರನ್ನ ಬಿಟ್ವಿ. ಇನ್ನು ದನಿಕಾ, ಸಾನು ಮತ್ತು ಅವ್ರು ಯಾರಿಗೂ ಬಟ್ಟೆ ಇರಲಿಲ್ಲ, ಚೇಂಜ್ ಮಾಡಿರಲಿಲ್ಲ, ಅವರು ಅದೇ ಬಟ್ಟೆನಲ್ಲಿದ್ದರು. ಅದಕ್ಕೋಸ್ಕರ ಅವ್ರನ್ನ ಆಡೋಕ್ಕೆ ಬಿಡಲಿಲ್ಲ. ಸಾನು ಆಡೋಕ್ಕೆ ರೆಡಿ ಇರಲಿಲ್ಲ, ಅವಳಿಗೆ ಆಲ್ರೆಡಿ ತಲೆನೋವು ಶುರು ಆಗಿಬಿಟ್ಟಿತ್ತು. ಅವಳು ಸ್ವಲ್ಪ ಬಿಸಿಲಲ್ಲಿದ್ದರೆ ಸಾಕು ತಲೆನೋವು ಶುರು ಆಗಿಬಿಟ್ಟಿರುತ್ತೆ. ಇನ್ನು ನೀರಲ್ಲಿ ಆಡ್ಕೊಂಡು ಬಂದ್ವಿ. ಎಲ್ಲರೂ ಆಡ್ಕೊಂಡು ಬಂದಾದಮೇಲೆ ಊಟಕ್ಕೆ ಕೂತ್ಕೊಂಡ್ವಿ. ಫಸ್ಟಿಗೆ ಕಬಾಬ್ ಹಾಕಿದ್ರು, ಚಿಕನ್ ಕಬಾಬ್. ಅದನ್ನು ತಿಂದು ಅದಾದಮೇಲೆ ಊಟಕ್ಕೆ ಕೂತಿರೋದು. ಮಟನ್ ಸಾಂಬಾರು, ಮುದ್ದೆ, ಅನ್ನ ಎಲ್ಲ ಮಾಡಿದರು. ಇನ್ನು ತಿಂದು ಮುಗಿಸಿ ನಾವು ಮತ್ತೆ ಬ್ಯಾಂಗ್ಳೂರ್ ಕಡೆ ಹೊರಡೋಣ ಅಂತ ಹೊರಟ್ವಿ.
ಇಲ್ಲೇ ಇಲ್ಲೇ ನೋಡಲ್ಲಿ ನೆನ್ಪೇ ಇಲ್ಲ.
ಹೋಯ್ತಾ ಇದೀವಿ ಅಂತ ಬಾಯ್ ಮಾಡ್ತಾವಳ ಅಜ್ಜಿ ತಾತನ್ ತೋರ್ಸೆ.
ಅವ್ರು ಬಾಯ್ ಮಾಡ್ಲಿ.
Bye bye.
ಬೆಟ್ಟ ಚೆನ್ನಾಗ್ ಕಾಣಿಸ್ತದೆ.
ನೋಡ್ಕೊ ಬೆಟ್ಟನ.
ಇದೇನು ಹಿಂಗೆ ಇರ್ತಲ್ಲ ನೋಡ್ಕೊಬಿಟ್ಟು.
ಏ ಹಿಂದೆ ಇಟ್ಬಿಡೋಣ ಇದನ್ನ.
ಬಾಯ್ ಬಾಯ್.
ನಡಿ.
ಬಾಯ್.
ನಾವು ಹೋಗ್ತೀವಿ, ಬಾಯ್.
Bye bye bye.
Bye bye to every Kohli Marie and everything here. Bye bye.
Different language ಅಲ್ಲಿ ಮಾತಾಡ್ತಾಳೆ, ಬರಲ್ಲ ಅಂದ್ರೆ.
Bye bye to every Kohli Marie and Kuri Marie here.
Language.
Bye bye.
ಇನ್ನು ಇವರೂರಿಂದ ಬಸ್ ಸ್ಟಾಪ್ಗೆ ಆಟೋದಲ್ಲಿ ಹೋಗಬೇಕು ಅಂದರೆ ಆ ಕಡೆಯಿಂದನೂ ಆಟೋದಲ್ಲಿ ಬಂದಿದ್ವಿ. ಅವ್ರದ್ದೇ ನಂಬರ್ನ ಕವಿತಾ ಈಸ್ ಇಟ್ಕೊಂಡಿದ್ಲು, ಅವರಿಗೆ ಕಾಲ್ ಮಾಡಿ ಕರೆದ್ಲು. ಇನ್ನೆಲ್ಲರೂ ಅದಕ್ಕೆ ಹತ್ತೊಟ್ವಿ. ಜನ ಜಾಸ್ತಿನೇ ಇದ್ವಿ. ಕವಿತಾ ಹಸ್ಬೆಂಡು ಮತ್ತು ಸೌಮ್ಯನ ಹಸ್ಬೆಂಡ್ ಎಲ್ಲರೂ ಮಕ್ಕಳು ಎಲ್ಲ ಸೇರ್ಕೊಂಡು ಒಂದೇ ಆಟೋದಲ್ಲಿ ತುಂಬ್ಕೊಂಡು ಬಂದ್ವಿ. ಇನ್ನು ಬಂದು ಪಾಂಡವಪುರದಲ್ಲಿ ಟ್ರೈನ್ ಹತ್ತಿ ಕೆಂಗೇರಿನಲ್ಲಿ ಬಂದು ಇಳ್ಕೊಂಡ್ವಿ. ಇನ್ನು ಅಲ್ಲಿಂದ ಸೌಮ್ಯ ಹುಷಾರಿಲ್ಲ ಬಾ ಇಂಜೆಕ್ಷನ್ ಹಾಕ್ಸ್ಕೊಂಡು ಹೋಗುವೆ ಅಂತ ಇಂಜೆಕ್ಷನ್ ಹಾಕ್ಸ್ಬಿಟ್ಟು ಕಳಿಸ್ತೀನಿ ಅಂದು. ಕೆಂಗೇರಿಯಿಂದ RR ನಗರಕ್ಕೆ 10 ನಿಮಿಷ, ಅದೇ ಮಹಾಲಕ್ಷ್ಮಿ ಲೇಔಟ್ಗಾದರೆ ಮುಕ್ಕಾಲು ಅವರ್ ಬೇಕಾಗುತ್ತೆ. ನಾನು ಒಂದು ಇಂಜೆಕ್ಷನ್ಗೋಸ್ಕರ ಅಷ್ಟು ದೂರ ಬಂದು ಹೋಗೋದಕ್ಕಿಂತ ಬೇಡ, ನಾನು ಇಲ್ಲೇ ಹಾಕ್ಸ್ಕೊಂಡು ಬಿಡ್ತೀನಿ, ನಾನು ಮನೆಗೆ ಹೋಗ್ತೀನಿ ಸೌಮ್ಯ ಪರವಾಗಿಲ್ಲ ಅಂತಂದೆ. ತುಂಬ ಹಿಂಸೆ ಮಾಡಿದ್ಲು. ಅದಾದಮೇಲೆ ಸರಿ ಆಯಿತು ಹೊರಡು ಅಂತ ಹೇಳಿಬಿಟ್ಟು ಕಳಿಸಿದ್ಲು. ಇನ್ನು ಅವರು ಕೂಡ ಕ್ಯಾಬ್ ಬುಕ್ ಮಾಡಿ ವೆಯ್ಟ್ ಮಾಡ್ತಾಯಿದ್ರು. ಇನ್ನು ನನಗೂ ಆಟೋ ಬುಕ್ ಮಾಡಿದ್ದೆ, ಅದು ಬಂದಿತ್ತು. ಇನ್ನು ನಾನು ಕೂಡ ಅವರಿಗೆಲ್ಲ ಬಾಯ್ ಮಾಡಿ ಹೊರಟೆ ನಾನು ಮನೆ ಕಡೆ. ಚೆನ್ನಾಗಿತ್ತು ದಿನ, ಬಟ್ ಆದರೆ ನಂಗೆ ಸ್ವಲ್ಪ ಹುಷಾರಿರಲಿಲ್ಲ ಅಷ್ಟೇ. ಇನ್ನು ಊರಿಂದ ಬಂದಿದ್ದೆ ಕನುಷಿ ಮೇಡಮ್ ಅವರು TV on ಮಾಡಿಕೊಂಡು TV ನೋಡ್ಕೊಂಡು ಕೂತವಳೆ. ಮಿಸ್ ಮಾಡ್ಕೊಬಿಟ್ಟಿದ್ದೇನವ TV ನೋಡೋದ? ಹಾಂ, ಓಹೋ, ಇಂಟ್ರೆಸ್ಟಾಗಿ ನೋಡ್ತಾವಳೆ ನೋಡಲಿ. ಇನ್ನು ಸಾನು ಮೇಡಮು ಏನೇ ಅದು, ಏನು ನೋಡ್ತಾ ಇದೆಯಾ? ಬಟ್ಟೆ ನೋಡ್ತಾ ಇದ್ದಾರಂತೆ ಬಟ್ಟೆ. ನಾನಿವಾಗ ಸ್ವಲ್ಪ ರೈಸ್ಗೆ ಇಟ್ಬಿಟ್ಟು ಬಿಸಿನೀರನ್ನು ಕೂಡ ಕಾಯಿಸಿಟ್ಟೆ, ಕೋಲ್ಡಾಗೈತೆ. ಸೊ ಹಾಗಾಗಿ ಬಿಸಿನೀರು ಕಾಯಿಸಿಟ್ಬಿಟ್ಟು ರೈಸ್ಗೂ ಕೂಡ ಇಟ್ಟಿದ್ದೀನಿ. ಅದು ಸ್ವಲ್ಪ ಮಳ್ಳಿ ಅದಾದಮೇಲೆ ಏನಂದರೆ ಆಫ್ ವಿಷಲ್ ಹಾಕ್ಸ್ತೀನಿ. ಇನ್ನು ಅವ್ರ ಮನೆ ಗಿಣ್ಣು ಕೊಟ್ಟು ಕಳಿಸಿದ್ದಾರೆ, ತೊಗರಿಕಾಯಿ ಕೊಟ್ಟು ಕಳಿಸಿದ್ದಾರೆ, ಹಾಗೆ ಬೀನ್ಸು, ದಪ್ಪ ಮೆಣಸಿನ್ಕಾಯಿ ಜಾಸ್ತಿನೇ ಐತೆ. ದಪ್ಪ ಮೆಣಸಿನ್ಕಾಯಿ ಇಲ್ಲಿ ಟೊಮೆಟೊ 2 kg ಮೇಲೆ ಟೊಮೆಟೊನೂ ಐತೆ. ಇಷ್ಟೆಲ್ಲ ಕೊಟ್ಟು ಕಳ್ಸವ್ರೆ ಆಂಟಿ. ಇನ್ನು 3 ಜನನೂ ಕೂಡ ತಂದ್ವಿ. ನಾವು ಹೋಗಿದ್ದು ಕವಿತಾರಮ್ಮನ ಮನೆಗೆ, ಬಟ್ ಆದರೆ ಕವಿತನ ಜೊತೆಗೆ ನಮಗೂ ಕೂಡ ಇದೇ ಥರ ಆಂಟಿ ಲಗೇಜ್ ಕೊಟ್ಟು ಕಳಿಸಿದ್ದಾರೆ ಎಲ್ರಿಗೂ. ಅಂದರೆ ಕವಿತಾ ಸೌಮ್ಯ ಇಬ್ಬರು ಕೂತ್ಕೊಂಡು ಪ್ಯಾಕ್ ಮಾಡಿದ್ರು, ಎಲ್ರಿಗೂ ಹಂಚ್ಬಿಟ್ಟು ಪ್ಯಾಕ್ ಮಾಡಿದ್ದಾರೆ. ಗಿಣ್ಣು ಇನ್ನೂ ಸ್ವಲ್ಪ ಹಾಕ್ಕೊಡ್ತೀನಿ ಅಂದರು, ಮಟನ್ ಸಾಂಬಾರು ಕೊಡ್ತೀನಿ ಅಂದರು. ಮಟನ್ ಸಾಂಬಾರು ಮಾತ್ರ ನಂಗೆ ಹಂಗಿದ್ರು ಹಾಕ್ಕೊಡ್ಬೇಡಿ ಬೇಡ ಅಂತ ಹೇಳ್ಬಿಟ್ಟು ಗಿಣ್ಣು ಮಾತ್ರ ತಂದೆ. ಸಂತು ಇಷ್ಟಪಡ್ತಾರೆ ಗಿಣ್ಣು, ಅದಕ್ಕೋಸ್ಕರ ಅವ್ರಿಗೋಸ್ಕರ ಗಿಣ್ಣು ಇಸ್ಕೊಂಡು ಬಂದೆ. ಇನ್ನು ಸಾಂಬಾರು ಹಿಂಸೆ ಮಾಡಿದ್ರು, ತೊಗೊಂಡೋಗು ನೈಟ್ ಏನು ಮಾಡ್ತೀಯ ತೊಗೊಂಡೋಗು ಅಂತ, ಬಟ್ ಬೇಡ ಅಂತ ಹೇಳ್ಬಿಟ್ಟು ತರಲಿಲ್ಲ. ಅಂದರೆ ಸಾಂಬಾರು ಇತ್ತು ಇಲ್ಲಿ, ನಾನು ಏನೋ ಬೇಳೆ ಸಾಂಬಾರು ಮಾಡಿಟ್ಟು ಹೋಗಿದ್ದೆ, ಅದೇ ಇದೆ. ಹಾಗಾಗಿ ಸಾಂಬಾರು ಏನು ಬೇಡ ನನಗೆ ಅಂತ ಹೇಳ್ಬಿಟ್ಟು ಸಾಂಬಾರು ತರಲಿಲ್ಲ. ಈ ಥರ ಲಗೇಜೆಲ್ಲ ನಾನು ನಮ್ಮ ಮಮ್ಮಿ ಮನೆಗೆ ಹೋದರೆ ಇಲ್ಲ ನಮ್ಮ ದೊಡ್ಡಮ್ಮನ ಮನೆಗೆ ಹೋದರೆ ಈ ಥರ ಹೋದಾಗ ತುಂಬ್ಕೊಂಡು ಬರ್ತಿದ್ದೆ. ನಾವು ಕವಿತವ್ರ ಮನೆಗೆ ಹೋಗಿ ತುಂಬ್ಕೊಂಡು ಬಂದ್ವಿದ್ದೀವಿ ಇವತ್ತು. ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಆಂಟಿ ಮೂಟೆಗಟ್ಲೆನೇ ತಂದಿಟ್ಟಿದ್ರು. ಟೊಮೆಟೊ ಎಲ್ಲ ಅರ್ಧ ಮೂಟೆ ಅಷ್ಟು ತುಂಬ್ಕೊಂಡು ಬಂದಿದ್ರು. ತೊಗರಿಕಾಯಿ ಇನ್ನೂ ಒಂದಷ್ಟು ಇದ್ದಿದ್ರೆ ಎಲ್ಲರೂ ಇನ್ನೊಂದಷ್ಟು ತುಂಬ್ಕೊಬರೋಷ್ಟು ಇರ್ತಿದ್ವು. ಬಟ್ ಆದರೆ ಎಲ್ಲ ಅಂದರೆ ತಳಗಾಯಿ ಅಂದರೆ ಒಣಗಿಬಿಟ್ಟಿದ್ವು. ಹಾಗಾಗಿ ಎಷ್ಟು ಸಿಕ್ತೋ ಅಷ್ಟರಲ್ಲೇ 3 ಜನನೂ ಹಂಚ್ಕೊಂಡು ತೊಗೊಂಡು ಬಂದಿದ್ದೀವಿ. ಒಂಥರ ಹೆಂಗೆ ಅಂದರೆ ಆಂಟಿ ಅಂಕಲ್ಗೆ ಎಲ್ಲರೂ ಹೋಗಿದ್ದೆ ಒಂಥರ ಖುಷಿ ಅನ್ನೋ ತುಂಬ ಖುಷಿಪಟ್ಟರು. ಚೆನ್ನಾಗಿತ್ತು ಒಂಥರ ಹೋಗಿ ಸುತ್ತಾಡ್ಕೊಂಡು ಬಂದಿದ್ದು. ನಾನು ಇನ್ನು ಇದನ್ನೆಲ್ಲ ಎತ್ತಿಡ್ತೀನಿ. ಒಂಥರ ಚೆನ್ನಾಗಿತ್ತು. ಬಟ್ ನಾನು ಎಲ್ಲದನ್ನು ವೀಡಿಯೋ ಮಾಡಬೇಕಿತ್ತು, ಬಟ್ ಆದರೆ ನನಗೆ ನೆಗಡಿಯಾಗಿ ಅದು ತಲೆ ಹಿಡ್ಕೊಂಡು ಬಿಟ್ಟಿತ್ತು. ಹಾಗಾಗಿ ನಾನು ವೀಡಿಯೋಸ್ ಕರೆಕ್ಟಾಗಿ ಮಾಡೋದಕ್ಕೂ ಆಗಲಿಲ್ಲ. ಅಲ್ಲಲ್ಲಿ ಮಕ್ಕಳೇ ವೀಡಿಯೋ ಮಾಡಿದ್ದಾರೆ ನನಗೆ.
ನಾನು ಅವ್ರಿಗೆ ವಿಡಿಯೋ ಮಾಡೋಕ್ಕೆ ಹೇಳಿದ್ದೆ, ಅವರೇ ವಿಡಿಯೋ ಮಾಡಿದ್ದಾರೆ. ಓಕೆ, ಇನ್ನು ನಾನು ಇವತ್ತಿನ ಈ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.